ನೆನಪಿರಲಿ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯಿಸಿದಂಥ ಅದ್ಭುತವಾದ ನಾಯಕಿ ನಟಿ ಅಂತಲೂ ಕೂಡ ಇರ್ಬೋದು. ಹೌದು, ಇಂಥ ನಾಯಕಿ ನಟಿ ಕೇವಲ ನೆನಪಿರಲಿ ಮಾತ್ರ ಚೆಲುವಿನ ಶಿವರಾಜ್ ಕುಮಾರ್ ಅವರ ಜೊತೆ ಬಂದಿದ್ದಂಥ ಸಿನಿಮಾ ಚಿಗುರಿದ ಕನಸು ಎಂಬ ಸಿನಿಮಾದಲ್ಲಿ ಕೂಡ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಂಥವ್ರು ನೀವೆಲ್ಲ ನೆನಪಿರ್ಬೋದು. ಈ ನಟಿ, ಇಂಥ ನಟಿ ಏನಿಲ್ಲ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಈ ನಟಿಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಎರಡು ಸಾವಿರದ ಮೂರರಲ್ಲಿ ಬಂದಿದ್ದಂಥ ಚಿಗುರಿದ ಕನಸು, ನಂತರ ಎರಡು ಸಾವಿರದ ಏಳರಲ್ಲಿ ಬಂದಂಥ ನೆನಪಿರಲಿ ಸಿನಿಮಾದಲ್ಲಿ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಂಥ ವಿದ್ಯಾ ವೆಂಕಟೇಶ್ ಅವರು ಇನ್ನಿಲ್ಲ ಅಂತಂದ್ರೆ ಹೇಳ್ಬೋದು. ಯಾಕೆಂದರೆ ಈ ಎರಡು ಸಿನಿಮಾಗಳು ಮಾತ್ರನೇ ಅವ್ರು ಮಾಡಿದ್ದು. ಕೇವಲ ಕನ್ನಡ ಚಿತ್ರರಂಗದಲ್ಲಿ ಮಾತ್ರ ಮಾಡಿ ತಮಿಳಿನಲ್ಲಿ ಒಂದೇ ಒಂದು ಸಿನಿಮಾವನ್ನು ಮಾತ್ರ ಮಾಡಿದರು. ಇದೆಲ್ಲ ಆದ ನಂತರ ಈ ನಟಿ ಎಲ್ಲಿ ಹೋದಂಥ ಸಾಕಷ್ಟು ಜನಗಳಲ್ಲಿ ಇವತ್ತಿಗೂ ಕೂಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಈ ಪ್ರಶ್ನೆಗೆ ಇವತ್ತು ನಾವು ಉತ್ತರ ಹುಡುಕಿದ್ದೇವೆ ಸ್ನೇಹಿತರೆ. ಇವರು ಹೆಸರು ವಿದ್ಯಾ ವೆಂಕಟೇಶ್ ಅಂತ. ಇನ್ನು ವಿದ್ಯಾ ವೆಂಕಟೇಶ್ ಅವರು ಇವತ್ತು ಸಿಂಗಾಪುರ ಏರ್ಲೈನ್ಸ್ನಲ್ಲಿ ಗಗನಸಖಿಯಾಗಿ ಕೆಲಸ ಮಾಡ್ತಿದ್ದಾರೆ. ಸಿನಿಮಾ ರಂಗದಿಂದ ಎರಡು ಸಿನಿಮಾಗಳು ಮಾಡಿ ದೂರವಾಗಿ ನಂತರ ಈಗ ಅವರು ಮದುವೆ ಕೂಡ ಆಗಿ ಸೆಟಲ್ ಕೂಡ ಆಗಿದ್ದಾರೆ. ಸದ್ಯ ಅವರು ಸಿಂಗಾಪುರ್ನಲ್ಲೇ ಇರೋದ್ರಿಂದ ಸಿಂಗಾಪುರ ಏರ್ಲೈನ್ಸ್ನಲ್ಲಿ ಗಗನಸಖಿಯಾಗಿ ಆರಾಮಾಗಿ ಕೆಲಸ ಮಾಡಿಕೊಂಡು ನೆಮ್ಮದಿಯಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಒಂದು ಕಡೆ ಚಿತ್ರರಂಗದಿಂದ ಈ ನಿಲ್ಲವಾಗಿ ದೂರವಾಗಿ ಹೋದರು.